ಸೊ ಈ ಒನ್ ಫೈವ್ ನೈನಲ್ಲಿ ಯಾವ್ಯಾವ ಗ್ರಹ ಕೂತ್ಕೊಳ್ಳುತ್ತೋ ಇಂಪ್ಯಾಕ್ಟ್ ಮಾಡುತ್ತೆ. ಅದು ಯಾವುದೇ ವಿಚಾರಕ್ಕಾದರೂ ಅಷ್ಟೇ, ದುಡ್ಡಿನ ವಿಚಾರ ಆಗಿರ್ಬೋದು, ಮ್ಯಾರಿಡ್ ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರ ಆಗಿರ್ಬೋದು. ಎರಡನೇದು, ಶುಕ್ರನಿಂದ ಐದನೇ ಮನೇಲಿ ರಾಹು ಇದೆಯಾ ಎಣಿಸ್ಬೇಕು ಶುಕ್ರ. ಸೊ ಐದನೇ ಮನೇಲಿದ್ದರೂ ಶುಕ್ರನ ಜೊತೆ ಇದ್ದಂಗೆ ಲೆಕ್ಕ, ಒಂಬತ್ತನೇ ಮನೇಲಿದ್ದರೂ ಕೂಡ ಶುಕ್ರನ ಜೊತೆಯಲ್ಲಿದ್ದಂಗೆ ಲೆಕ್ಕ. ಹಾಗೆ ಶುಕ್ರ ಕೇತು ಡಿಫ್ರೆಂಟು. ಐವತ್ತು ಸಾವಿರ ದುಡಿತಾ ಇದ್ದ, ಈ ತಿಂಗಳಲ್ಲೇ ಮೂವತ್ತು ಸಾವಿರಕ್ಕೆ ಬಂದವನೇ. ಐದು ಲಕ್ಷ ದುಡಿತಾ ಇದ್ದ, ಅಲ್ಲೇ ಎರಡು ಲಕ್ಷಕ್ಕೆ ಬಂದ್ಬಿಟ್ಟವನೆ. ಹತ್ತು ಲಕ್ಷ ದುಡಿತಾ ಇದ್ದ ತಿಂಗಳ ತಿಂಗಳ, ಮೂ ಆರು ಲಕ್ಷಕ್ಕೆ ಬಂದ್ಬಿಟ್ಟವನೆ. ಈ ರೀತಿ ಕನ್ಸಿಸ್ಟೆನ್ಸಿನ ಕೊಡದೇ ಇರತಕ್ಕಂಥದ್ದೇ. ದಶಾಭುಕ್ತಿ ಸರಿಯಾಗಿದೆ. ಒಂಬತ್ತು ಗ್ರಹನೂ ಟೂ ಸಿಕ್ಸ್ ಟೆನ್ ಲೆವೆನ್, ಎರಡನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ನಡೀತಾ ಇದೆ. ಸರಿಯಾಗಿ ಬರುತ್ತೆ ದುಡ್ಡು ಜೀವನದಲ್ಲಿ, ಆದರೆ ಡ್ರಾಪ್ ಆಗುತ್ತೆ ಅವಾಗವಾಗ. ಓದ್ತೀವಿ, ಒಂದು ಆರು ತಿಂಗಳು ಸರಿಯಾಗಿ ದುಡ್ಡು ಮಾಡ್ಕೊಂಡೆ, ಇನ್ನೊಂದು ಆರು ತಿಂಗಳು ನನ್ನ ಕೈಲಿ ಆಗ್ತಾನೇ ಇಲ್ಲ, ಅಷ್ಟೊಂದು ದುಡ್ಡು ಬರ್ತಾನೇ ಇಲ್ಲ, ಏನೋ ಒಂಥರ ಡಿಪ್ರೆಷನ್. ಬಟ್ ಎಲ್ಲವೂ ನಿಂತಿರ್ತಕ್ಕಂಥದ್ದೇ ವೀಕ್ಷಕರೇ, ಮೈಂಡಲ್ಲಿ ಇಟ್ಕೊಳ್ಳಿ, ದಶಾಭುಕ್ತಿ ಮೇಲೆ ಇದು ಇಂಡಿಕೇಟ್ ಮಾಡುತ್ತೆ. ಅದನ್ನು ಜಾಸ್ತಿ ಮಾಡುತ್ತಾ, ಕಡಿಮೆ ಮಾಡುತ್ತಾ, ಡ್ರಾಪ್ ಮಾಡುತ್ತಾ. ಯಾಕೆಂದರೆ ವೆರಿ ವೆರಿ ಇಂಪಾರ್ಟೆಂಟು. ನೆಮ್ಮದಿ ಅಂತಕ್ಕಂಥದ್ದು ಅದ್ರ ಮೇಲೆ ನಿಂತಿರೋದು. ದುಡ್ಡು ಕನ್ಸಿಸ್ಟೆಂಟಾಗಿ ಬರ್ತಾಯಿದ್ರೆ ಖುಷಿಯಾಗಿರುತ್ತೆ, ಡ್ರಾಪ್ ಆಗ್ತಾಯಿದ್ರೆ ಅವಾಗವಾಗ ನಿಮ್ಮ ನೆಮ್ಮದಿನೂ ಡ್ರಾಪ್ ಆಗ್ತಿರುತ್ತೆ. ಸೊ ಅದಕ್ಕೋಸ್ಕರ ಈ ಭೃಗುನಂದಿ ನಾಡಿ ಹೆಲ್ಪ್ ಮಾಡ್ತಕ್ಕಂಥದ್ದು. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಭೃಗುನಂದಿ ನಾಡಿ ಪ್ರಕಾರ ನಮಗೆ ಜೀವನದಲ್ಲಿ ಒಳ್ಳೆ ದುಡ್ಡು ಕನ್ಸಿಸ್ಟೆಂಟಾಗಿ ಬರುತ್ತಾ ಇಲ್ಲ ಕಟ್ಕಟ್ಟಾಗತ್ತಾ? ಸೊ ಭೃಗುನಂದಿ ನಾಡಿ ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಪಾರ್ಟ್. ಪರಾಶರ ಸಿಸ್ಟಮ್ ಹಿಂಗಿದೆ, ಜೈಮಿನಿ ಪದ್ಧತಿ ಹೆಂಗಿದೆ, ಅದೇ ರೀತಿ ಈ ಭೃಗುನಂದಿ ನಾಡಿ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ರೈಟೀರಿಯಾದಲ್ಲಿ ನಮ್ಮ ಹಣೆ ಬರನ ನೋಡ್ತಕ್ಕಂಥದ್ದು. ಇದು ದಶಾಭುಕ್ತಿಗೆ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಹೇಳ್ತೀನಿ. ಇಲ್ಲಿ ಶುಕ್ರ ರಾಹು ಮತ್ತು ಶುಕ್ರ ಕೇತು ಸ್ಪೆಷಲಾಗಿ ನೋಡ್ತಕ್ಕಂಥದ್ದು. ಸೊ ಇಲ್ಲಿ ಜ್ಯೋತಿಷದಲ್ಲಿ ಅಗ್ನಿತತ್ವ ರಾಶಿಗಳು, ಭೂತತ್ವ, ವಾಯುತತ್ವ, ಜಲತತ್ವ, ಈ ರೀತಿ ತತ್ವಗಳ ರಾಶಿಗಳು ಅಂತ ಕೊಟ್ಟಿದ್ದಾರೆ ಹನ್ನೆರಡು ಮನೆಗೆ. ಈ ತತ್ವಗಳ ಮೇಲೇ ಒನ್ ಫೈವ್ ನೈನ್ ಬಂದಿರತಕ್ಕಂಥದ್ದು. ಸೊ ಈ ಒನ್ ಫೈವ್ ನೈನಲ್ಲಿ ಯಾವ್ಯಾವ ಗ್ರಹ ಕೂತ್ಕೊಳ್ಳುತ್ತೋ ಇಂಪ್ಯಾಕ್ಟ್ ಮಾಡುತ್ತೆ. ಅದು ಯಾವುದೇ ವಿಚಾರಕ್ಕಾದರೂ ಅಷ್ಟೇ, ದುಡ್ಡಿನ ವಿಚಾರ ಆಗಿರ್ಬೋದು, ಮ್ಯಾರಿಡ್ ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರ ಆಗಿರ್ಬೋದು. ಸೊ ನಮಗೆ ಜೀವನದಲ್ಲಿ ಜೋರಾಗಿ ದುಡ್ಡು ಬರುತ್ತಾ, ಕಟ್ಕಟ್ಟಾಗಿ ಬರುತ್ತಾ, ಒಳ್ಳೆ ದುಡ್ಡು ಮಾಡ್ತೀವ, ದುಡ್ಡು ಬಂದರೂ ಕೆಲವು ಟೈಮ್ ಡಿಪ್ರೆಷನ್ ಒಳಗಾಗ್ತೀವ, ಜಾತಕದಲ್ಲಿ ಇಂಡಿಕೇಷನ್ಸ್ ಇರುತ್ತೆ. ಅದನ್ನು ಭೃಗುನಂದಿ ಪ್ರಕಾರ ಹೇಳ್ತೀನಿ. ಭೃಗುನಂದಿ ನಾಡಿನಲ್ಲಿ ನಿಮ್ಮ ಶುಕ್ರ ಗ್ರಹ ಯಾವ ರಾಶಿಯಲ್ಲಿದೆ ನೋಡ್ಕೊಳ್ಳಿ, ಯಾವ ರಾಶಿಯಲ್ಲಿದೆ ಅಲ್ಲಿಂದ ಜೊತೆಲೇ ರಾಹು ಇದೆಯಾ ನೋಡ್ಕೋಬೇಕು ಫಸ್ಟ್ ಪಾಯಿಂಟ್. ಶುಕ್ರನ ಜೊತೆ ಏನಾದರೂ ರಾಹು ಇದೆಯಾ, ಎಲ್ಲಾದರೂ ಕೂತ್ಕೊಳ್ಳಿ ಲಗ್ನದಿಂದ, ಫಸ್ಟು ಶುಕ್ರನ ಜೊತೆ ರಾಹು ಇದೆಯಾ, ಫಸ್ಟ್ ಪಾಯಿಂಟ್. ಎರಡನೇದು, ಶುಕ್ರನಿಂದ ಐದನೇ ಮನೇಲಿ ರಾಹು ಇದೆಯಾ ಎಣಿಸ್ಬೇಕು. ಶುಕ್ರ ಅಂದರೆ ಒಂದನೇ ಮನೆ, ನೆಕ್ಸ್ಟ್ ಎರಡನೇ ಮನೆ, ಮೂರನೇ ಮನೆ, ಈ ರೀತಿ ಶುಕ್ರನಿಂದ ಐದನೇ ಮನೇಲಿ ರಾಹು ಇದೆಯಾ. ನೆಕ್ಸ್ಟು ಶುಕ್ರನಿಂದ ರಾಹು ಒಂಬತ್ತನೇ ಮನೇಲಿದೆಯಾ ನೋಡ್ಕೋಬೇಕು. ಸೊ ಐದನೇ ಮನೆಯಲ್ಲಿದ್ದರೂ ಶುಕ್ರನ ಜೊತೆ ಇದ್ದಂಗೆ ಲೆಕ್ಕ, ಒಂಬತ್ತನೇ ಮನೇಲಿದ್ದರೂ ಕೂಡ ಶುಕ್ರನ ಜೊತೆಯಲ್ಲಿದ್ದಂಗೆ ಲೆಕ್ಕ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಜೀವನದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ ಅಂತ ಹೇಳ್ತಾರೆ, ತುಂಬ ಶ್ರೀಮಂತರಾಗ್ತಕ್ಕಂಥದ್ದು ಅಂತ ಹೇಳ್ತಾರೆ. ಏನು ತಿಂಗಳ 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 ಬರುತ್ತೆ ದುಡ್ಡು, ಇನ್ನೂ ಹೆಚ್ಚಾಗ್ತಕ್ಕಂಥದ್ದು ಒಂಥರ ಹೇಳ್ತಾರಲ್ಲ, ಐವತ್ತು ಸಾವಿರ ದುಡಿತಾ ಇದ್ದ ಇವಾಗಲೇ ಎರಡು ಲಕ್ಷ ದುಡಿತಾವನೆ, ಎರಡು ಲಕ್ಷ ದುಡಿತಾ ಇದ್ದ ಅವಾಗಲೇ ಐದು ಲಕ್ಷ ದುಡಿತಾವನೆ, ಐದು ಲಕ್ಷ ನೋಡಿ ದುಡಿತಾ ಇದ್ದ ಹೋದ ವರ್ಷ ಇವತ್ತು ಹತ್ತು ಲಕ್ಷ ದುಡಿತಾ ಇದ್ದಾನೆ. ಈ ರೀತಿ ಶುಕ್ರ ರಾಹು ರೈಸ್ ಮಾಡ್ತಕ್ಕಂಥ ಪ್ಲ್ಯಾನೆಟ್, ರೈಸ್. ಯಾಕೆಂದರೆ ಶುಕ್ರ ಅಂದರೆ ದುಡ್ಡು, ರಾಹು ಅಂದರೆ ಈ ಅಟ್ಯಾಚ್ ಏರಿಸ್ತಕ್ಕಂಥದ್ದು, ದುಡ್ಡನ್ನ ಅಟ್ಯಾಚ್ ಮಾಡಿ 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 ಏರಿಸ್ತಕ್ಕಂಥದ್ದು ಜೀವನದಲ್ಲಿ. ಹಾಗೆ ಶುಕ್ರ ಕೇತು ಡಿಫ್ರೆಂಟು. ಇನ್ನೊಂದು ಹೇಳ್ತೀನಿ, ಬರೀ ಇಲ್ಲಿ ಶುಕ್ರ ರಾಹು ಕೂತಿದ ತಕ್ಷಣ ದುಡ್ಡು ಬರುತ್ತೆ ಸತ್ಯನೇ, ಆದರೆ ಇನ್ನೊಂದು ಫಾರ್ಮುಲಾ ಇದೆ. ನೆಕ್ಸ್ಟು ಶುಕ್ರ ಕೇತು ಸೇಮ್ ಪೊಸಿಷನ್ ನೋಡ್ಕೊಳ್ಳಿ. ಶುಕ್ರನ ಜೊತೆ ಕೇತು ಇದೆಯಾ, ಐದನೇ ಮಲ್ ಕೇತು ಇದೆಯಾ, ಅಲ್ಲಿಂದ ಶುಕ್ರನಿಂದ ಒಂಬತ್ತನೇ ಮಲ್ ಕೇತು ಇದೆಯಾ, ಇದು ಕೂಡ ದುಡ್ಡನ್ನು ಕೊಡುತ್ತೆ, ಇಲ್ಲ ಅಂತ ಅಲ್ಲ, ಬಟ್ ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಐವತ್ತು ಸಾವಿರ ದುಡಿತಾ ಇದ್ದ, ಈ ತಿಂಗಳಲ್ಲೇ ಮೂವತ್ತು ಸಾವಿರಕ್ಕೆ ಬಂದವನೇ. ಐದು ಲಕ್ಷ ದುಡಿತಾ ಇದ್ದ, ಅಲ್ಲೇ ಎರಡು ಲಕ್ಷಕ್ಕೆ ಬಂದ್ಬಿಟ್ಟವನೆ. ಹತ್ತು ಲಕ್ಷ ದುಡಿತಾ ಇದ್ದ ತಿಂಗಳ ತಿಂಗಳ ಮೂ ಆರು ಲಕ್ಷಕ್ಕೆ ಬಂದ್ಬಿಟ್ಟವನೆ. ಈ ರೀತಿ ಕನ್ಸಿಸ್ಟೆನ್ಸಿನ ಕೊಡದೇ ಇರತಕ್ಕಂಥದ್ದೇ ಈ ಶುಕ್ರಕೇತು. ಜಾಸ್ತಿ ಮಾಡ್ತಕ್ಕಂಥದ್ದೇ ಶುಕ್ರ ರಾಹು. ಶುಕ್ರಕೇತು ಕೆಲವೊಂದು ಟೈಮ್ ಲಾಸ್ ಮಾಡುತ್ತೆ, ಬಟ್ ದಶಾಭುಕ್ತಿ ಯಾರಿಗೆ ಚೆನ್ನಾಗಿದೆ ಅಲ್ಲಿ ಲಾಸ್ ಮಾಡಿದರೂ ಕೂಡ ಕಡಿಮೆ ಬರ್ಬೋದು, ಕಂಪ್ಲೀಟ್ ಲಾಸ್ ಆಗಲ್ಲ. ಸೊ ಒಂದು ಸೀಕ್ರೆಟ್ ಹೇಳ್ತೀನಿ ಕೇಳ್ಕೊಂಬಿಡಿ. ಯಾರಿಗೆ ಶುಕ್ರ ರಾಹು ಎಲ್ಲ ಸೂಪರಾಗಿ ಕೂತಿದೆ, ಒಳ್ಳೆ ದುಡ್ಡು ಬರುತ್ತೆ, ನೋ ಅದರಲ್ಲಿ ಡೌಟೇ ಇಟ್ಕೋಬೇಡಿ. ಆದರೆ ನಿಮ್ಮ ದಶಾಭುಕ್ತಿಗಳಲ್ಲಿ ದುಡ್ಡು ಬರೋ ಕಾಂಬಿನೇಷನ್ಸ್ ಇರಬೇಕು. ಯಾಕೆಂದರೆ ಇಂಟರ್ಲಿಂಕ್ ದಶಾಭುಕ್ತಿನಲ್ಲಿ ಯಾರಿಗೆ ಲಾಸ್ ಕಾಂಬಿನೇಷನ್ ಇದೆ, ನಿಮ್ಮ ಶುಕ್ರ ರಾಹು ಕೂತ್ಕೊಂಡ್ರು ನಿಮಗೆ ಬರೋದೇ ಇಲ್ಲ. ಇದು ಮೈಂಡಲ್ಲಿ ಇಟ್ಕೊಂಬಿಡಿ. ಶುಕ್ರ ರಾಹು ಕೂತಿದ ತಕ್ಷಣ ಏ ನನ್ನ ಜಾತಕ ಸೂಪರ್ ಇರ್ಬೋದು, ಬಟ್ ದಶಾಭುಕ್ತಿನಲ್ಲಿ ಅಟ್ಲೀಸ್ಟ್ ಸ್ವಲ್ಪನಾದರೂ ದುಡ್ಡಿನ ಕಾಂಬಿನೇಷನ್ಸ್ ಇರಬೇಕು. ಏನು ಹಂಡ್ರೆಡ್ ಪರ್ಸೆಂಟೇ ಇರಬೇಕು ಅಂತ ಯಾರು ಕೇಳಲ್ಲ. ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಇದೆಯಾ, ತರ್ಟಿ ಪರ್ಸೆಂಟ್ ಇದೆಯಾ, ಶುಕ್ರ ರಾಹು ರೈಸ್ ಮಾಡ್ತಾರೆ. ಲಾಸ್ ಇದ್ದರೆ ತುಂಬ ಲಾಸ್ ಆಗುತ್ತೆ. ಅಂದರೆ ಶುಕ್ರ ರಾಹು ಆಪರೇಟೇ ಆಗಲ್ಲ ಲಾಸ್ ಕಾಂಬಿನೇಷನ್ ಇದ್ದರೆ. ದಶಾಭುಕ್ತಿಗಳಲ್ಲಿ ಯಾವುದೇ ದಶ ನಡೀಲಿ, ಯಾವುದೇ ಭುಕ್ತಿ ನಡೀಲಿ, ಆಪ್ರೇಟ್ ಆಗಲ್ಲ. ಇನ್ನೇನಾರ ಶುಕ್ರ ಕೇತು ನಡೀತಾ ಇದ್ದು ಲಾಸ್ ಕಾಂಬಿನೇಷನ್ ಇದ್ದರೆ ವರ್ಸ್ಟ್ ಪೊಸಿಷನ್ಗೆ ಹೋಗ್ತೀರಾ ಜೀವನದಲ್ಲಿ, ತುಂಬ ಸಾಲಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಅಥವಾ ಶುಕ್ರ ಕೇತು ಒಟ್ಟಿಗೆ ಕೂತಿದ್ರು ಕೂಡ, ಅಂದರೆ ನಾನು ಹೇಳ್ತಕ್ಕಂಥ ಕ್ರೈಟೀರಿಯಾ ಐದನೇ ಮನೆ ಒಂಬತ್ತನೇ ಮನೆ ದಶಾಭುಕ್ತಿ ಸರಿಯಾಗಿದೆ, ಒಂಬತ್ತು ಗ್ರಹನೂ ಟೂ ಸಿಕ್ಸ್ ಟೆನ್ ಲೆವೆನ್, ಎರಡನೇ ಮನೆ ಆರನೇ ಮನೆ ಹತ್ತನೇ ಮನೆ ಹನ್ನೊಂದನೇ ಮನೆ ನಡೀತಾ ಇದೆ, ಸರಿಯಾಗಿ ಬರುತ್ತೆ ದುಡ್ಡು ಜೀವನದಲ್ಲಿ. ಆದರೆ ಡ್ರಾಪ್ ಆಗುತ್ತೆ ಅವಾಗವಾಗ. ಓದ್ತೆ ಒಂದು ಆರು ತಿಂಗಳು ಸರಿಯಾಗಿ ದುಡ್ಡು ಮಾಡ್ಕೊಂಡೆ, ಇನ್ನೊಂದು ಆರು ತಿಂಗಳು ನನ್ನ ಕೈಲಿ ಆಗ್ತಾನೇ ಇಲ್ಲ, ಅಷ್ಟೊಂದು ದುಡ್ಡು ಬರ್ತಾನೇ ಇಲ್ಲ, ಏನೋ ಒಂಥರ ಡಿಪ್ರೆಷನ್. ಇದು ಶುಕ್ರಕೇತು. ಶುಕ್ರ ರಾಹು ಏನಾರ ಇದ್ದು ನಿಮ್ಮ ಜಾತಕದಲ್ಲಿ ದಶಾಭುಕ್ತಿನಲ್ಲಿ ಎರಡನೇ ಮನೆ ಆರನೇ ಮನೆ ಹತ್ತನೇ ಮನೆ ಹನ್ನೊಂದನೇ ಮನೆ ಏನಾರ ರನ್ ಆಗ್ತಾ ಇದ್ದರೆ ಗ್ರಹಗಳಲ್ಲಿ ತಡಿಯೋಕ್ಕೆ ಆಗಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಏರ್ಕೊಂಡು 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 ಹೋಗ್ತಾನೇ ಇರುತ್ತೆ. ಬಟ್ ಕರ್ಮಫಲ ನೋಡಿ ದುಡ್ಡು ಕೊಡ್ತಾನೆ ದೇವರು, ನಿಮ್ಮ ಹಣೆ ಬರ ನೋಡಿ. ಅದು ಯಾವ ಮಟ್ಟಿಗೆ ಲಕ್ಷ ಕೊಡ್ತಾನೆ ಕೋಟಿ ಕೊಡ್ತಾನೆ, ಒಂದು ಸಲ ಕೋಟಿ ಬಂದರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದು ಶುಕ್ರ ರಾಹು ಇದ್ದರೆ ಕೋಟಿಗೆ ತೊಗೊಂಡೋಗುತ್ತೆ. ಶುಕ್ರಕೇತು ಇದ್ದರೂ ಕೂಡ ಕೋಟಿ ಬರುತ್ತೆ, ಇಲ್ಲ ಅಂತ ಅಲ್ಲ. ಆದರೆ ನೆಕ್ಸ್ಟ್ ಟೈಮ್ ಐವತ್ತು ಲಕ್ಷಕ್ಕೆ ಬಂದ್ಬಿಡುತ್ತೆ ಅದು. ಕೋಟಿ ರೈಸ್ ಆಗಲ್ಲ, ಮತ್ತೆ ಐವತ್ತು ಲಕ್ಷ, ಮತ್ತೆ ಇನ್ನೊಂದು ಕೋಟಿ, ಮತ್ತೆ ಐವತ್ತು ಲಕ್ಷ, ಈ ರೀತಿ ಅಪ್ಪು ಡೌನು ಅಪ್ಪು ಡೌನ್ ಇರ್ತಕ್ಕಂಥದ್ದು ಶುಕ್ರಕೇತು. ಶುಕ್ರ ರಾಹು ಅಪ್ಪು ಡೌನೇ ಇಲ್ಲ, ಸೀದಾ ಹೋಗ್ತಾ ಇರುತ್ತೆ ಏರೋಪ್ಲೇನ್, ನಿಲ್ಸೋದೇ ಇಲ್ಲ ಗಾಡಿ. ಸೊ ಆ ರೀತಿ ಅದು ಇಲ್ಲಿಗಲ್ ಮನಿಗೂ ಕಾರಣ ಆಗ್ಬೋದು ಶುಕ್ರ ರಾಹು. ಯಾಕೆಂದರೆ ದುಡ್ಡು ಮಾಡಿ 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 ಇಡೋದು, ಕಟ್ಟಿ ಕಟ್ಟಿ ಇಡೋದು. ಶುಕ್ರಕೇತು is different. ಒಂದು ಟೈಮ್ ಜೋರಾಗಿ ಫುಲ್ ಖುಷು, ಇನ್ನೊಂದು ಟೈಮ್ ಡ್ರಾಪು, ಡಿಪ್ರೆಷನ್. ಸ್ವಲ್ಪ ಈ ರೀತಿ ಶುಕ್ರ ರಾಹು ಶುಕ್ರ ಕೇತು ಭೃಗುನಂದಿ ನಾಡಿ ಪ್ರಕಾರ ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ಇದನ್ನು ದಶಾಭುಕ್ತಿಗೆ ಆ್ಯಡ್ ಮಾಡ್ಕೋಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ ಹೊರತು ಶುಕ್ರ ರಾಹು ಇದ್ದಿದ್ದ ತಕ್ಷಣ ನೀವು ಕೋಟ್ಯಾಧಿಪತಿಗಳಾಗಲ್ಲ, ಶುಕ್ರ ಕೇತು ಇದ್ದಿದ್ದ ತಕ್ಷಣ ನೀವು ಕೆಳಗೆ ಬಿದ್ದೋಗಲ್ಲ. ದಶಾಭುಕ್ತಿ ನೋಡಿ ಈ ಗ್ರಹಗಳು ನಿಮ್ಮನ್ನು ಆಪ್ರೇಟ್ ಮಾಡುತ್ತೆ. ಜೀವನದಲ್ಲಿ ಜಾಬ್ಗೆ ಹೋಗ್ತಾ ಇದ್ದೀರಾ, ಎಷ್ಟೋ ಜನಕ್ಕೆ ಸ್ಯಾಲ್ರಿನೇ ಕಟ್ ಮಾಡಿಬಿಡ್ತಾರೆ ಒಂದೊಂದು ಟೈಮ್, ಕೊಡೋದೇ ಇಲ್ಲ, ಜಾಬ್ ಆಟೋಮೆಟಿಕ್ ತೆಗೆದುಬಿಡ್ತಾರೆ. ಶುಕ್ರಕೇತು ಮೋಸ್ಟ್ ಡೇಂಜರಸ್. ಎಲ್ಲೋ ಒಂದು ಕಡೆ ಸ್ಯಾಲ್ರಿಯಿಂದ ಪೆಟ್ಟು ತಿಂದಿರ್ತೀರಾ ಅಂದರೆ ಶುಕ್ರಕೇತು ಇನ್ವಾಲ್ವ್ಮೆಂಟ್ ಇರುತ್ತೆ. ಇಲ್ಲ ಸಡನ್ ನಾನು business ಗೆ ಹೋದೆ, ಮಾಡದೆ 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 ದುಡ್ಡು, ಶುಕ್ರ ರಾಹು ಇರುತ್ತೆ. ಬಟ್ ಎಲ್ಲವೂ ನಿಂತಿರ್ತಕ್ಕಂಥದ್ದೇ ವೀಕ್ಷಕರೇ, ಮೈಂಡಲ್ಲಿ ಇಟ್ಕೊಳ್ಳಿ ದಶಾಭುಕ್ತಿ ಮೇಲೆ. ಇದು ಇಂಡಿಕೇಟ್ ಮಾಡುತ್ತೆ, ಅದನ್ನು ಜಾಸ್ತಿ ಮಾಡುತ್ತಾ ಕಡಿಮೆ ಮಾಡುತ್ತಾ ಡ್ರಾಪ್ ಮಾಡುತ್ತಾ. ಯಾಕೆಂದರೆ ವೆರಿ ವೆರಿ ಇಂಪಾರ್ಟೆಂಟು. ನೆಮ್ಮದಿ ಅಂತಕ್ಕಂಥದ್ದು ಅದ್ರ ಮೇಲೆ ನಿಂತಿರೋದು. ದುಡ್ಡು ಕನ್ಸಿಸ್ಟೆಂಟಾಗಿ ಬರ್ತಾಯಿದ್ರೆ ಖುಷಿಯಾಗಿರುತ್ತೆ, ಡ್ರಾಪ್ ಆಗ್ತಾಯಿದ್ರೆ ಅವಾಗವಾಗ ನಿಮ್ಮ ನೆಮ್ಮದಿನೂ ಡ್ರಾಪ್ ಆಗ್ತಿರುತ್ತೆ. ಸೊ ಅದಕ್ಕೋಸ್ಕರ ಈ ಭೃಗುನಂದಿ ನಾಡಿ ಹೆಲ್ಪ್ ಮಾಡ್ತಕ್ಕಂಥದ್ದು ಇದನ್ನು ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಲಾಜಿಕ್ಕಾಗಿ ಮಾತಾಡಿದ್ದೀನಿ. ಟೂ ಸಿಕ್ಸ್ ಟೆನ್ ಲೆವೆನ್ ಜಾತಕದಲ್ಲಿ ಒಂಬತ್ತು ಗ್ರಹದಲ್ಲಿ ಇದು ಬಿಟ್ಟರೆ ನೀವು ಲಕ್ಷಾಧಿಪತಿ ಕೋಟ್ಯಾಧಿಪತಿ ಫಿಕ್ಸೇ, ಆಲ್ಮೋಸ್ಟ್ ಬಂದ್ಬಿಡುತ್ತೆ.
ಕೋಟಿಗಟ್ಟಲೆ ಬರದೇ ಇದ್ರೂ ಕೂಡ ಲಕ್ಷ ಲಕ್ಷ ಕೊಟ್ಟೇ ಕೊಡ್ತಾನೆ ದೇವರು. ದಶಾಭುಕ್ತಿಗಳು ಚೆನ್ನಾಗಿರ್ಬೇಕು. ಒಂಬತ್ತು ಗ್ರಹನೂ ಇಂಪಾರ್ಟೆಂಟ್ ಬರೆದಿಟ್ಬಿಟ್ಟಿರುತ್ತೆ ನಿಮ್ಮ ಹಣೆ ಬರನ. ಭಗವಂತ ಬರದೇ ಕಳಿಸೋದು. ನಿಮಗೆ ಎಷ್ಟು ರೂಪಾಯಿ ಸಿಗಬೇಕು, ಏನು ಸಿಗಬೇಕು ನಿಮ್ಮ ಪ್ರಯತ್ನಕ್ಕೆ ಮಿಸ್ ಮಾಡ್ದಂಗೆ ಕೊಡ್ತಾನೆ ದೇವರು. ಬಟ್ ಇಂಡಿಕೇಷನ್ಸ್ ಚೆಕ್ ಮಾಡಿಕೊಂಡಾಗ ನಮ್ಮ will power ಹೆಂಗೆ ರೈಸ್ ಆಗುತ್ತೆ ಅಥವಾ ನಮ್ಮ ಜೀವನ ಹೆಂಗೆ ಪ್ಲ್ಯಾನ್ ಮಾಡ್ಕೋಬೇಕು, ಜ್ಯೋತಿಷ್ಯ ಶಾಸ್ತ್ರ ಹೆಲ್ಪ್ ಮಾಡುತ್ತೆ. ಮಂತ್ರಗಳು ದಾನಗಳು ಇರ್ತಕ್ಕಂಥದ್ದು ಸಮಾಧಾನಕ್ಕೆ, ಸ್ವಲ್ಪ ರೈಸ್ ಮಾಡ್ಕೊಳ್ಳೋಕ್ಕೆ, ಕಷ್ಟನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಅಷ್ಟೇ ಹೊರತು ಹಣೆ ಬರ ಚೇಂಜ್ ಮಾಡೋಕ್ಕಲ್ಲ. ನನ್ನ ದಶಾಭುಕ್ತಿ ಕೆಟ್ಟು ನಿಂತ್ಬಿಟ್ಟಿದೆ, ಒಂಬತ್ತು ಗ್ರಹದಲ್ಲೂ ಹೋಯ್ತು ಜೀವನ, ಏನು ಮಾಡೋಕ್ಕಾಗಲ್ಲ. ಯಾವ ಶುಕ್ರ ರಾಹು ಇದ್ರೂ ಬರಲ್ಲ, ಯಾವ ಗುರು ಶುಕ್ರ ಇದ್ರೂ ಬರಲ್ಲ. So that is secret. ಇನ್ನೂ ಬಹಳಷ್ಟು ಸೀಕ್ರೆಟ್ಸ್ ಇದೆ ಜ್ಯೋತಿಷ್ಯದಲ್ಲಿ, ವಿಧ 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 ವಿಧವಾಗಿ ಕೊಟ್ಟಿದ್ದಾರೆ. ದಶಾಭುಕ್ತಿಗೆ ಹೋಗಬೇಕು, ಆದರೆ ಸ್ಟ್ರೆಂತ್ ಚೆಕ್ ಮಾಡಿಕೊಂಡೇ ಹೋಗ್ತಕ್ಕಂಥದ್ದು. ಇದು ಚೆನ್ನಾಗಿದ್ದು ಅದು ಚೆನ್ನಾಗಿದ್ರೆ ಎಕ್ಸಲೆಂಟ್, ಇದು ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ ಅಂದರೆ ಮೀಡಿಯಮ್. ಸೊ ಈ ರೀತಿ ಸ್ಟ್ರೆಂತ್ಗಳನ್ನ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚೆಕ್ ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.